ಹಾಯ್ ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಮೂರು ವಿಚಾರದ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೇನೆ. ಒಂದು ಭರತ ಹುಣ್ಣಿಮೆ ಎಂದು ಆಚರಣೆ, ಹಾಗೆ ಏಕಾದಶಿಯು ಕೂಡ ಎಂದು ಆಚರಣೆ, ಮತ್ತು ಪ್ರದೋಷ ಪೂಜೆಯು ಕೂಡ ನಾವು ಎಂದು ಆಚರಣೆ ಮಾಡ್ತೇವೆ ಅಂತೇಳಿ. ಮೊದಲು ಏಕಾದಶಿಯ ಬಗ್ಗೆ ಮಾಹಿತಿ ಕೊಟ್ಬಿಡ್ತೇನೆ. ಏಕಾದಶಿ ನಮಗೆ ನಾಳೆನೇ ಇರುವಂಥದ್ದು. ಅಂದರೆ ಏನಪ್ಪ ಅಂದರೆ ಮಾಘ ಮಾಸ ಶುಕ್ಲ ಪಕ್ಷ ಏಕಾದಶಿ ತಿಥಿಯು ನಮಗೆ ಪ್ರಾರಂಭವಾಗುವಂಥದ್ದು ಇಪ್ಪತ್ತೆಂಟನೆಯ ತಾರೀಕು ಬುಧವಾರ ಸಾಯಂಕಾಲ ನಾಲ್ಕು ಗಂಟೆ ಮೂವತ್ತೇಳು ನಿಮಿಷಕ್ಕೆ ಪ್ರಾರಂಭವಾಗಿರುವಂಥದ್ದು. ಇಪ್ಪತ್ತೊಂಬತ್ತನೆಯ ತಾರೀಕು ಜನವರಿ ಗುರುವಾರ ಮಧ್ಯಾಹ್ನ ಒಂದು ಗಂಟೆ ಐವತ್ತಾರು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ನಾವು ಕೂಡ ಆಚರಣೆ ಮಾಡಬೇಕಾಗಿರುವಂಥದ್ದು ಗುರುವಾರವೇ ಆಗಿರುತ್ತದೆ. ಏಕಾದಶಿ ತುಂಬ ವಿಶೇಷವಾದದ್ದು. ಹಾಗಾಗಿ ಅಂದಿನ ದಿವಸ ನೀವು ಗುರುವಾರ ಗುರುಗಳ ವಾರವೂ ಕೂಡ ಹೌದು, ಅಂದು ನೀವು ಏಕಾದಶಿಯನ್ನು ಆಚರಣೆ ಮಾಡಬೇಕಾಗುತ್ತದೆ. ಹಾಗೆಯೇ ನಿಮಗೆ ಈಗಾಗಲೇ ಗೊತ್ತಿರುವ ಹಾಗೆ ದಶಮಿ ದಿವಸ ನಾವು ಉಪವಾಸವನ್ನು ಆಚರಣೆ ಮಾಡ್ತೇವೆ. ಸಂಜೆಯಿಂದಲೇ ಉಪವಾಸ ಪ್ರಾರಂಭ ಮಾಡ್ತೇವೆ. ಏಕಾದಶಿ ದಿವಸ ಸಂಪೂರ್ಣವಾಗಿ ಉಪವಾಸ ಇದ್ದು, ದ್ವಾದಶಿ ಅಂದರೆ ಶುಕ್ರವಾರ ಬೆಳಗ್ಗೆ ನಾವು ಉಪವಾಸವನ್ನು ಬಿಡ್ತೇವೆ. ಇದಿಷ್ಟು ನೀವು ಏಕಾದಶಿ ಆಚರಣೆ ಮಾಡಬೇಕಾಗಿರುವಂಥದ್ದು. ಅಂದಿನ ದಿವಸ ನಾವು ವಿಷ್ಣು ಲಕ್ಷ್ಮಿಯ ಪೂಜೆಯನ್ನು ಆರಾಧನೆ ಮಾಡ್ತೇವೆ. ಓಂ ನಮೋ ಭಗವತೆ ವಾಸುದೇವಾಯ ನಮಃ ಅಂತೇಳಿ ನಾವು ಒಂದು ಸ್ತೋತ್ರವನ್ನು ಹೇಳ್ಕೊಂಡು ನಾವು ಏಕಾದಶಿನ ಆಚರಣೆ ಮಾಡ್ತೇವೆ. ತುಂಬ ವಿಶೇಷವಾದದ್ದು. ಹಾಗೆ ಅದ್ರ ನಂತರದ ಬರುವಂಥದ್ದೇ ಪ್ರದೋಷ. ಅದು ನಮಗೆ ಎಂದು ಪ್ರಾಜ ಪ್ರಾರಂಭ ಆಚರಣೆ ಅನ್ನೋದಾದರೆ ಏನಪ್ಪ ಅಂದರೆ ಮೂವತ್ತನೆಯ ತಾರೀಕು ಜನವರಿ ಶುಕ್ರವಾರ ಬೆಳಗ್ಗೆ ಹನ್ನೊಂದು ಗಂಟೆ ಹತ್ತು ನಿಮಿಷದಿಂದ ಮೂವತ್ತ ಒಂದನೆಯ ತಾರೀಕು ಶನಿವಾರ ಬೆಳಗ್ಗೆ ಎಂಟು ಗಂಟೆ ಇಪ್ಪತ್ತಾರು ನಿಮಿಷದವರೆಗೂ ಇರ್ತದೆ. ಶು ಯಾವಾಗಲೂ ಅಷ್ಟೇ ಪ್ರದೋಷ ಪೂಜೆ ಆಚರಣೆ ಮಾಡದೆ ಸಂಜೆಯ ಸಮಯ ಆಗಿರೋದ್ರಿಂದ ನಾವು ಶುಕ್ರವಾರವೇ ನಾವು ಆಚರಣೆ ಮಾಡಬೇಕಾಗುತ್ತದೆ. ಶುಕ್ರವಾರ ಬೆಳಗ್ಗೆ ಎಲ್ಲ ನೀವು ಎಲ್ಲ ಶುದ್ಧಿ ಎಲ್ಲ ಮಾಡಿಕೊಂಡು ಮಾಮೂಲಿ ನೀವು ನಿಮ್ಮ ಮನೆಯ ದೇವರ ಪೂಜೆ ಎಲ್ಲ ಮಾಡಿಕೊಂಡು ಪ್ರದೋಷ ಸಮಯದಲ್ಲಿ ನಾವು ಈ ಶುಕ್ರವಾರ ಪ್ರದೋಷ ಸಮಯವನ್ನು ನೋಡಿಕೊಂಡು ಆ ಒಂದು ಸಮಯದಲ್ಲಿ ನಾವು ಪೂಜೆಯನ್ನು ಮಾಡಬೇಕಾಗುತ್ತದೆ. ಪ್ರದೋಷ ಸಮಯ ಎಲ್ಲರಿಗೂ ಏನಪ್ಪ ಅಂದರೆ ಪ್ರದೋಷ ಪೂಜೆಯನ್ನು ಪ್ರತಿಯೊಬ್ಬರು ಕೂಡ ಆಚರಣೆ ಮಾಡಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ತುಂಬ ಜನಕ್ಕೆ ಆರೋಗ್ಯದ ಸಮಸ್ಯೆ ಇರುತ್ತೆ. ಆ ಒಂದು ಆರೋಗ್ಯದ ಸಮಸ್ಯೆ ನಿವಾರಣೆ ಮಾಡ್ಕೋಬೇಕು. ಹಾಗೆ ಒಂದು ಗಂಡ ಹೆಂಡತಿಯ ಮಧ್ಯೆ ಒಂದು ವೈಮನಸ್ಸಾಗಿರ್ಬೋದು, ಆಮೇಲೆ ಪ್ರತಿಯೊಂದು ಕೂಡ ನಿಮ್ಮ ಏನೇ ಒಂದು ಸಮಸ್ಯೆ ಇದ್ರೂ ಕೂಡ ಈ ಪ್ರದೋಷ ಪೂಜೆಯಲ್ಲಿ ನಿಮಗೆ ತುಂಬಾನೇ ಒಂದು ಒಳ್ಳೆಯ ಫಲಿತಾಂಶವಿದೆ. ಹಾಗಾಗಿ ಎಲ್ಲರೂ ಕೂಡ ಆಚರಣೆ ಮಾಡಿ ಅಂತಲೇ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಈಗ ನೋಡಿ, ನಾವು ಗುರುವಾರ ಏಕಾದಶಿ ಆಚರಣೆ ಮಾಡ್ತೇವೆ. ಹಾಗೆ ಶುಕ್ರವಾರ ನಮಗೆ ಬೆಳಗ್ಗೆನೆ ನಮಗೆ ಪ್ರದೋಷ ಪ್ರಾರಂಭವಾಗಿರೋದ್ರಿಂದ, ಅಂದರೆ ತ್ರಯೋದಶಿ ತಿಥಿಯು ಪ್ರಾರಂಭವಾಗೋದ್ರಿಂದ ತ್ರಯೋದಶಿ ತಿಥಿಯಲ್ಲೇ ನಾವು ಪ್ರದೋಷ ಪೂಜೆಯನ್ನು ಸಹ ಮಾಡೋದು. ಹಾಗಾಗಿ ತ್ರಯೋದಶಿ ತಿಥಿಯು ನಮಗೆ ಶುಕ್ರವಾರ ಬೆಳಗ್ಗೆ ಹನ್ನೊಂದು ಗಂಟೆ ಹತ್ತು ನಿಮಿಷ ಪ್ರಾರಂಭವಾಗೋದ್ರಿಂದ ನಾವು ಶುಕ್ರವಾರವೇ ಪ್ರದೋಷ ಪೂಜೆಯನ್ನು ಆಚರಣೆ ಮಾಡಬೇಕಾಗುತ್ತದೆ. ಈಗ ನೋಡಿ, ನಾವು ಬಹುಮುಖ್ಯವಾಗಿ ತಿಳ್ಕೊಬೇಕಾಗಿರುವಂಥದ್ದು ಭರತ ಹುಣ್ಣಿಮೆ. ಇದಕ್ಕೆ ಭರತ ಹುಣ್ಣಿಮೆ ಅಂತಾರೆ, ಭರತ ಹುಣ್ಣಿಮೆ ಅಂತಾರೆ, ಮಾಘ ಮಾಸದ ಹುಣ್ಣಿಮೆ ಅಂತಲೂ ಕೂಡ ಕರೀತಾರೆ. ಈ ಒಂದು ಮಾಘ ಮಾಸ ಹುಣ್ಣಿಮೆಯಲ್ಲಿ ಏನಪ್ಪಾ ಅಂತಂದ್ರೆ ವಿಶೇಷವಾಗಿ ಮಾಘ ಸ್ನಾನ ಅಂತ್ಯವಾಗುವಂಥ ದಿನವಾಗಿರುತ್ತದೆ. ಇದು ತುಂಬ ವಿಶೇಷವಾದದ್ದು. ಇಷ್ಟು ದಿವಸ ಎಲ್ಲರೂ ಕೂಡ ಆಚರಣೆ ಮಾಡಿರ್ತಾರೆ. ತೀರ್ಥಕ್ಷೇತ್ರಗಳಿಗೆ ಹೋಗಿ ಅಲ್ಲಿ ಸ್ನಾನವನ್ನು ಮಾಡ್ಕೊಂಡು ಬರೋದು, ದೇವರ ಒಂದು ಆಶೀರ್ವಾದ ತೆಗೆದುಕೊಳ್ಳೋದು, ಇವೆಲ್ಲವೂ ಕೂಡ ನಡೀತಾ ಇರುತ್ತೆ. ಇಂದು ನಮಗೆ ಈ ಒಂದು ಹುಣ್ಣಿಮೆ ದಿವಸ ನಮಗೆ ಇದು ಮುಕ್ತಾಯವಾಗುತ್ತದೆ, ಮಾಘ ಸ್ನಾನ ಮುಕ್ತಾಯವಾಗುವಂಥದ್ದು. ಅಂದಿನ ದಿವಸ ತುಂಬ ಜನ ಅಂದರೆ ಈ ಒಂದು ಭರತ ಹುಣ್ಣಿಮೆ ಬರೋದೇ ಕಾಯ್ತಾ ಇರ್ತಾರೆ. ಕಾರಣ, ಎಲ್ಲಮ್ಮ ದೇವಿಯ ಪೂಜೆಯನ್ನು ಮಾಡ್ತಾ ಇರ್ತಾರೆ. ತುಂಬ ಮನೆ ದೇವ್ರಿಗೆ ತುಂಬ ಜನ ಮನೆ ದೇವರು ಎಲ್ಲಮ್ಮ ದೇವಿ ಆಗಿರ್ತಾರೆ. ಹಾಗಾಗಿ ಆದಷ್ಟು ಎಲ್ಲಮ್ಮ ಗುಡ್ಡಕ್ಕೆ ಹೋಗಿ ಅಲ್ಲಿ ಪೂಜೆ ಮಾಡ್ಕೊಂಬರೋಂಥ ಪದ್ಧತಿ ಕೂಡ ಇಟ್ಕೊಂಡಿರ್ತಾರೆ. ಒಂದು ಪಕ್ಷ ಅಲ್ಲಿಗೆ ಹೋಗೋದಕ್ಕಾಗದೇ ಇರುವಂಥವ್ರು ಮನೇಲೂ ಸಹ ಪೂಜೆ ಮಾಡ್ತಾರೆ. ಮನೇಲಿ ಮಾಡುವಂಥವ್ರು ಕಳಸಕ್ಕೆ ಬೇವಿನ ಸೊಪ್ಪನ್ನು ಇಟ್ಟು ಪೂಜೆ ಮಾಡುವಂಥದ್ದು ಒಂದು ಅವ್ರಿಗೊಂದು ಪ್ರತೀತಿ ಇರುತ್ತೆ. ಸಾಮಾನ್ಯವಾಗಿ ಎಲ್ಲಮ್ಮ ಪೂಜೆ ಮಾಡೋರಿಗೆ ಗೊತ್ತೇ ಇರುತ್ತೆ, ಆ ಒಂದು ಪೂಜೆಯನ್ನು ಮಾಡ್ಕೊಳ್ತಾರೆ. ಹಾಗೆಯೇ ಸಾಮಾನ್ಯವಾಗಿ ಬೇರೆ ಇತರೆ ಅಂತಂದರೆ ಎಲ್ಲಮ್ಮ ದೇವಿ ಅಲ್ಲದೇ ಬೇರೆ ಪೂ ಬೇರೆ ದೇವರ ಪೂಜೆ ಮಾಡುವಂಥವರು ಆ ಒಂದು ಹುಣ್ಣಿಮೆ ದಿವಸ ವಿಶೇಷವಾಗಿ ವಿಷ್ಣು, ಶಿವ ಮತ್ತು ಗಂಗಾದೇವಿ ಪೂಜೆನೂ ಕೂಡ ಅವತ್ತು ವಿಶೇಷವಾದದ್ದು. ಗಂಗೆ ಪೂಜೆ ಕೂಡ ಮಾಡ್ತಾರೆ ಅಂದಿನ ದಿವಸ, ಅದು ತುಂಬ ವಿಶೇಷವಾದದ್ದು. ಅವತ್ತಿನ ದಿವಸ ಉಪವಾಸ, ಜಪ, ತಪ ಎಲ್ಲವೂ ಕೂಡ ನಮಗೆ ವಿಶೇಷ ಫಲವೇ ನೀಡುತ್ತದೆ. ಇನ್ನು ಹುಣ್ಣಿಮೆ ಬಗ್ಗೆ ನಾನು ಇನ್ನೂ ನಿಮಗೆ ಸಾಕಷ್ಟು ಮಾಹಿತಿ ಕೊಡುವಂಥದ್ದಿದೆ, ಅದನ್ನು ಕೂಡ ನಿಮಗೆ ನಂತರದ ಒಂದು ದಿವಸದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಈಗ ನಮಗೆ ಈ ಭರತ ಹುಣ್ಣಿಮೆ ಪ್ರಾರಂಭವಾಗುವಂಥದ್ದೇ ಒಂದನೆಯ ತಾರೀಕು ಫೆಬ್ರವರಿ ಭಾನುವಾರ ಬೆಳಗಿನ ಜಾವ ಐದು ಗಂಟೆ ಐವತ್ತ ಮೂರು ನಿಮಿಷಕ್ಕೆ ಪ್ರಾರಂಭವಾಗಿರುವಂಥದ್ದು. ಎರಡನೇ ತಾರೀಕು ಫೆಬ್ರವರಿ ಸೋಮವಾರ ಬೆಳಗಿನ ಜಾವ ಮೂರು ಗಂಟೆ ಮೂವತ್ತ ಒಂಬತ್ತು ನಿಮಿಷಕ್ಕೆ ಮುಕ್ತಾಯವಾಗ್ಬಿಡುತ್ತೆ. ಹಾಗಾಗಿ ನಾವು ಈ ಒಂದು ಹುಣ್ಣಿಮೆಯನ್ನು ಆಚರಣೆ ಮಾಡಬೇಕಾಗಿರುವಂಥದ್ದು ಒಂದನೇ ತಾರೀಕು ಭಾನುವಾರವೇ ಆಗಿರುತ್ತದೆ. ಹಾಗಾಗಿ ನೋಡಿ, ಎಲ್ಲರೂ ಕೂಡ ಬ ಒಂದು ಭಾರತ ಹುಣ್ಣಿಮೆ ಅಥವಾ ಭರತ ಹುಣ್ಣಿಮೆ ದಿವಸ ನೀವು ಹುಣ್ಣಿಮೆಯನ್ನು ಆಚರಣೆ ಮಾಡಬೇಕಾಗುತ್ತದೆ. ಈ ಹುಣ್ಣಿಮೆ ದಿವಸ ನಾನು ಒಂದು ವಿಶೇಷ ಪೂಜೆಯನ್ನು ತಿಳಿಸ್ಕೊಡ್ಬೇಕು ಅಂದ್ಕೊಂಡಿದ್ದೇನೆ. ಅದ್ರ ಬಗ್ಗೆನೂ ಕೂಡ ನಾನು ಒಂದು ಮುಂದಿನ ವಿಡಿಯೋದಲ್ಲಿ ಮಾಹಿತಿ ಕೊಡ್ತಾ ಹೋಗ್ತೇನೆ. ಸೊ ನಾನು ಇವತ್ತು ನಿಮಗೆ ತಿಳಿಸ್ಕೊಟ್ಟಿರೋಂಥ ಮಾಹಿತಿ ಭರತ ಹುಣ್ಣಿಮೆ, ಏಕಾದಶಿ, ಪ್ರದೋಷ ಇದು ಹೇಗಿತ್ತು ಅಂತೇಳಿ ಒಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.